ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲ ಸ್ಪರ್ಧಾರ್ಥಿಗಳಿಗೆ ಎನ್ ಅಕಾಡೆಮಿಗೆ ಸ್ವಾಗತ. ಇಂದು ನಾವು ಪ್ರಮುಖ ವಿಶೇಷತೆಗಳ ಬಗ್ಗೆ ನೋಡೋಣ. ಅಂದರೆ ಕೆಲವೊಬ್ಬರು ಕೆಲವೊಂದು ಹೆಸರುಗಳಿಂದ ಪ್ರಸಿದ್ಧರಾಗಿದ್ದರು ಸ್ನೇಹಿತರೆ, ಹಾಗಾಗಿ ಅವುಗಳನ್ನು ತಿಳಿದುಕೊಳ್ಳೋಣ ನಾವು. ಮೊದಲನೆಯದಾಗಿ ಉದ್ಯಾನವನಗಳ ರಾಜ ಎಂದು ಯಾರನ್ನು ಕರೀತಾರೆ ಅಂದರೆ ಬಾಬರನ್ನು ಉದ್ಯಾನವನಗಳ ರಾಜ ಎಂದು ಕರೀತಾರೆ ಸ್ನೇಹಿತರೆ. ಇನ್ನು ಎರಡನೇ ವಾಲ್ಮೀಕಿ ಎಂದು ಯಾರಿಗೆ ಕರೀತಾರೆ ಅಂದರೆ ತುಳಸಿದಾಸ್ ಅವರಿಗೆ ಎರಡನೇ ವಾಲ್ಮೀಕಿ ಎಂದು ಕರೆಯುತ್ತಾರೆ ಸ್ನೇಹಿತರೆ. ಇನ್ನು ಭಾರತದ ಜೋನ್ ಆಫ್ ಆರ್ಕ್ ಅಂತ ಯಾರಿಗೆ ಕರೀತಾರೆ ಅಂದರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಇನ್ನು ಭಾರತದ ಜಾನ್ ಮಿಲ್ಟನ್, ಭಾರತದ ಜಾನ್ ಮಿಲ್ಟನ್ ಯಾರ ಅಂದರೆ ಸೂರ್ದಾಸ್ ಸ್ನೇಹಿತರೆ. ಇನ್ನು ಸ್ಟ್ಯಾಂಡ್ ಕೋಟಸ್, ಸ್ಟ್ಯಾಂಡ್ ಕೋಟಸ್ ಎಂದು ಚಂದ್ರಗುಪ್ತ ಮೌರ್ಯ ಅವರಿಗೆ ಕರೆಯುತ್ತಾರೆ. ಸೌಧಗಳ ನಿರ್ಮಾಪಕ ಎಂದೇ ಪ್ರಸಿದ್ಧರಾಗಿರುವ ಶಹಜಾನ್ ಸ್ನೇಹಿತರೆ, ಸೌಧಗಳ ನಿರ್ಮಾಪಕ ಎಂದು ಶಹಜಾನ್ ಪ್ರಸಿದ್ಧರಾಗಿದ್ದಾರೆ. ಇನ್ನು ಭಾರತ ಸಾಕ್ರೆಟಿಸ್, ಭಾರತ ಸಾಕ್ರೆಟಿಸ್ ಇ ವಿ ರಾಮಸ್ವಾಮಿ ಸ್ನೇಹಿತರೆ. ಭಾರತದ ಮೈಕೋಲ್ಯಾಂಜೆಲೋ ರಾಜ ರವಿವರ್ಮ ಅವರು ಸ್ನೇಹಿತರೆ. ಇನ್ನು ಭಾರತದ ಪಿಕಾಸೋ ಎಂದು ಯಾರಿಗೆ ಕರೀತಾರೆ ಅಂದರೆ ಎಂ ಎಫ್ ಹುಸೇನ್ ಅವರಿಗೆ. ಇನ್ನು ಭಾರತದ ಐನ್ಸ್ಟೀನ್, ಭಾರತದ ಐನ್ಸ್ಟೀನ್ ಯಾರನ್ನು ಕರೀತಾರೆ ಅಂದರೆ ನಾಗಾರ್ಜುನ್ ಅವರಿಗೆ. ಇನ್ನು ಕರ್ನಾಟಕದ ಮೀರಾಬಾಯಿ ಎಂದು ಅಕ್ಕ ಮಹಾದೇವಿಯವರಿಗೆ ಕರೆಯುತ್ತಾರೆ ಸ್ನೇಹಿತರೆ. ಕನ್ನಡದ ಮೊದಲ ಮಹಿಳಾ ಕವಯಿತ್ರಿ ಎಂದು ಕೂಡ ಅಕ್ಕ ಮಹಾದೇವಿಯವರಿಗೆ ಕರೆಯುತ್ತಾರೆ ಸ್ನೇಹಿತರೆ. ಇದು ಬಹಳ ಪ್ರಮುಖವಾದದ್ದು. ಧನ್ಯವಾದಗಳು.